ಹಲೋ ಎವ್ರಿವನ್, ಐವತ್ತೊಂದನೇ ಪ್ರಶ್ನೆಯನ್ನ ನೋಡೋಣ. ಪ್ರಿಸ್ಬಯೋಪಿಯಾ ಎಂದರೇನು, ಇದಕ್ಕೆ ಕಾರಣಗಳೇನು ಹಾಗೂ ಪರಿಹಾರ ಸೂಚಿಸಿ. ಪ್ರಿಸ್ಬಯೋಪಿಯಾ ಅಂತ ಅಂದ್ರೆ ವಯಸ್ಸಾಗ್ತಾ ಹೋದ ಹಾಗೆ, ಅಂದ್ರೆ ವಯಸ್ಸು ಹೆಚ್ಚು ಆಗ್ತಾ ಹೋದ ಹಾಗೆ ಸಂಭವಿಸುವಂತಹ ಒಂದು ದೃಷ್ಟಿಯ ದೋಷ ಆಗಿದೆ. ಅಂದ್ರೆ ಒಬ್ಬ ವ್ಯಕ್ತಿ ಹತ್ತಿರದ ವಸ್ತುಗಳನ್ನ ಸ್ಪಷ್ಟವಾಗಿ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ದೂರದ ವಸ್ತುಗಳು ಕ್ಲಿಯರ್ ಆಗಿ ಕಾಣಿಸುತ್ತೆ, ಆದ್ರೆ ಹಸ್ ಹತ್ತಿರದ ವಸ್ತುಗಳು ಮಸುಕಾಗಿ ಕಾಣುವಂತಹ ಒಂದು ದೋಷವನ್ನ ನಾವು ಪ್ರಿಸ್ಬಯೋಪಿಯಾ ಅಂತ ಪ್ರಿಸ್ಬಯೋ ಪ್ರಿಸ್ಬಯೋಪಿಯಾ ಅಂತ ಕರಿತೀವಿ. ಸೊ ಅದಕ್ಕೆ ಕಾರಣ ಅಂತ ಅಂದ್ರೆ ಕಣ್ಣಿನ ಸ್ಥಿತಿಸ್ಥಾಪಕ ಶಕ್ತಿ ಕಡಿಮೆ ಆಗೋದು. ಹಾಗೆ ವ್ಯಕ್ತಿಗೆ ವಯಸ್ಸಾದಂತೆ ಸಿಲಿಯರಿ ಸ್ನಾಯುಗಳು ನಿಧಾನವಾಗಿ ದುರ್ಬಲಗೊಳ್ಳುತ್ತಾ ಹೋಗೋದ್ರಿಂದ ಈ ಒಂದು ಪ್ರಿಸ್ಬಯೋಪಿಯಾ ಉಂಟಾಗತ್ತೆ. ಕಣ್ಣಿನ ಮಸೂರ ಅದರ ನಮ್ಯತೆಯನ್ನ ಕಳೆದುಕೊಳ್ಳುತ್ತೆ. ಹಾಗಾಗಿ ಹತ್ತಿರದ ವಸ್ತುಗಳ ಮೇಲೆ ಅದು ಕೇಂದ್ರೀಕ ಅಂದ್ರೆ ವಸ್ತುವಿನ ಮೇಲೆ ಅದು ಫೋಕಸ್ ಮಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ಕಣ್ಣಿನ ಮಸೂರಕ್ಕೆ ಫೋಕಸ್ ಮಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಇದಕ್ಕೆ ಪರಿಹಾರ ಅಂತ ಅಂದ್ರೆ ಪೀನ ಮಸೂರವನ್ನ ಬಳಸಿ ಇದನ್ನ ಸರಿಪಡಿಸಬಹುದು, ಅಥವಾ ಬೈಫೋಕಲ್ ಮಸೂರಗಳನ್ನ ಬಳಸೋದ್ ಮೂಲಕವೂ ಈ ಒಂದು ದೋಷವನ್ನ ನಾವು ಪರಿಹರಿಸ್ಕೋಬಹುದು.